ಕೃಷ್ಣ ಜನ್ಮಾಷ್ಟಮಿ ಅಂದ ತಕ್ಷಣ ನಮಗೆ ಪೇಡೆ ನೆನಪಾಗುತ್ತೆ ಅಲ್ವಾ? ಕೃಷ್ಣನಿಗೆ ಪ್ರಿಯವಾದ ಒಂದು ಖಾದ್ಯ ಅಂತ ಹೇಳ್ಬೋದು. ಹಾಗೆ ಕೃಷ್ಣನ ನೈವೇದ್ಯಕ್ಕೆ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ಪೇಡೆಯನ್ನು ಮಾಡಿಬಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಅದರಲ್ಲೂ ಮಥುರಾ ಕಡೆಗೆಲ್ಲ ನೋಡಿ ಎಷ್ಟೊಂದು ರೀತಿ ಪೇಡೆಗಳನ್ನು ಮಾಡಿಬಿಟ್ಟು ಕೃಷ್ಣನಿಗೆ ನೈವೇದ್ಯವನ್ನು ಮಾಡ್ತಾರೆ ಅಲ್ವಾ? ಸೊ ನಾವು ಇವತ್ತು ಹಾಲಿನಿಂದ ಮಾಡುವಂತಹ ಪೇಡೆನ ಕಲ್ತ್ಕೊಳ್ಳೋಣ. ಹಾಗೆ ಕೆಲವಷ್ಟು ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ನಾವು ಪೇಡೆನ ಮಾಡಿ ಕೃಷ್ಣನಿಗೆ ನೈವೇದ್ಯವನ್ನು ಮಾಡೋಣ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣವಾ?
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ ಈಗ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಒಳ್ಳೆ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ನಾವು ಹಾಲನ್ನು ಕಾಯಿಸುವಾಗ ಡೈರೆಕ್ಟಾಗಿ ನಾವು ಪಾತ್ರೆಗೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಪಾತ್ರೆಯಲ್ಲಿ ಕೆಳಗಡೆ ಅಂಟೋ ಚಾನ್ಸ್ ಇರುತ್ತೆ, ಅಂದರೆ ತಳ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀರನ್ನು ಹಾಕ್ಕೊಂಡು ಆಮೇಲೆ ಹಾಲನ್ನು ಹಾಕ್ಕೊಳ್ಳೋಣ. ಟೋಟಲ್ ಆಗಿ ನಾನು ಎರಡು ಲೀಟರ್ನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಇದು ಒಂದ್ಸರಿ ಕಾಸಿರುವಂತಹ ಹಾಲಾಗಿತ್ತು. ಹಾಗೆ ನೋಡಿ, ಈಗ ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡ್ಕೊಳ್ತಾ ಹೋಗಬೇಕು. ಅದು ನೀವು ಹೈ ಫ್ಲೇಮ್ನಲ್ಲೇ, ಇನ್ನೊಂದು ಬೆಸ್ಟ್ ಟಿಪ್ ಏನಂದರೆ ಫ್ರೆಂಡ್ಸ್, ನೀವು ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಇದನ್ನು ಕಂಟಿನ್ಯೂಸ್ ಆಗಿ ಈ ರೀತಿ ಮಗುಚ್ತಾ ಇರೋದ್ರಿಂದ ಹಾಲಿನ ಪೇಡೆ ಕಲರು ತುಂಬ ಚೆನ್ನಾಗಿ ಬರುತ್ತೆ. ನೀವು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅವಾಗವಾಗ ಅದನ್ನು ಮಗುಚ್ತಾ ಇದ್ರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಅದು ಒಂದು ಸ್ವಲ್ಪ ಕಲರು ಬ್ರೌನಿಶ್ ಆಗಿ ಬರುತ್ತೆ. ಓಕೆನಾ? ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ನಿಮಗೆ ಬ್ರೌನ್ ಆದರೂ ಓಕೆ ಅಂತಾದರೆ ನೀವು ಉಳಿದಿರೋ ಕೆಲಸಗಳನ್ನೆಲ್ಲ ಮಾಡ್ತಾ ಮಾಡ್ತಾನೆ ಇಲ್ಲಿ ಮಧ್ಯ ಮಧ್ಯ ಮಗುಚ್ಕೊಳ್ತಾ ಇರ್ಬೋದು. ಇಲ್ಲ ಅಂದರೆ ಹೈ ಫ್ಲೇಮ್ನಲ್ಲಿ ಇದನ್ನು ಬಾಯ್ಲ್ ಮಾಡ್ಕೊಳ್ತಾ ಹೋಗಿ. ಮತ್ತು ನೋಡಿ, ಲಾಸ್ಟಲ್ಲಿ ನಾನು ನೀವೇನಾದರೂ ಪೇಡೆ ಮಾಡುವಾಗ ಹದ ತಪ್ಪೋಯ್ತು, ಅದು ಉದುರು ಉದುರಾಗೋಯ್ತು, ಪುಡಿ ಪುಡಿ ಆಗೋಯ್ತು ಅಂತಾದರೆ ಏನು ಮಾಡಬೇಕು ಹೇಳೋದನ್ನು ಆ ಟಿಪ್ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಹೀಗೆ ನೋಡಿ, ಕಂಟಿನ್ಯೂಸ್ ಆಗಿ ನೀವು ಮಗುಚ್ತಾ ಮಗುಚ್ತಾ ಹೋಗಬೇಕು. ಹಾಗೆ ಅದ್ರ ಕ್ವಾಂಟಿಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ? ಅದರ ಹಾಫ್ ಕ್ವಾಂಟಿಟಿ ಆದಾಗ ಇದಕ್ಕೆ ನಾನೀಗ ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಸಿಹಿ ಬೇಕು ಅಂತ ನೋಡಿಕೊಂಡು ಸಕ್ಕರೆನ ಹಾಕ್ಕೊಳ್ಬೋದು. ಎರಡು ಲೀಟ್ರ್ ಹಾಲಿಗೆ ಒಂದೂವರೆ ಕಪ್ಪು ಸಾಕಾಗತ್ತೆ. ಮತ್ತೇನಂದರೆ ಅದು ಬಾಯ್ಲ್ ಆಗ್ತಾ ಆಗ್ತಾ ಒಂದು ಸ್ವಲ್ಪ ಸಿಹಿ ಆಗ್ತಾ ಬರುತ್ತೆ. ಸೊ ಈ ಹದಕ್ಕೆ ಬಂದಾಗ ನೀವು ಅದನ್ನು ಚೆನ್ನಾಗಿ ಮಗುಚ್ಕೊಳ್ತಾ ಮಗುಚ್ಕೊಳ್ತಾ ಹೋಗಬೇಕು. ಮತ್ತೆ ನೋಡಿ, ನೀವು ಈ ರೀತಿ ಕಂಟಿನ್ಯೂಸ್ ಆಗಿ ಮಗುಚ್ಕೊಳ್ತಾ ಇರೋದ್ರಿಂದ ಪೇಡೆ ಟೆಕ್ಸ್ಚರು ತುಂಬ ಸಾಫ್ಟಾಗಿ ನೈಸಾಗಿ ಬರುತ್ತೆ. ಮತ್ತು ನೋಡಿ, ಒಂದು ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಏಲಕ್ಕಿ ಪುಡಿನಾದರೂ ಹಾಕ್ಕೊಳ್ಬೋದು ಅಥವಾ ಕೇಸರ್ ಸ್ಟೆಂಟ್ಸ್ ಕೂಡ ಹಾಕ್ಕೊಳ್ಬೋದು. ಇದು ಹಾಕಿ ಆದಮೇಲೆ ಕೂಡ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಮಗುಚ್ತಾ ಹೋಗಿ. ಹಾಗೆ ಈಗಾಗಲೇ ನಾನು ಕೇಸರ್ ಪೇಡ ಕೂಡ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಇವಾಗ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಈ ಹದಕ್ಕೆ ಬಂದ ಮೇಲೆ ತುಂಬ ನೀವು ಗಟ್ಟಿ ಆಗೋ ತನಕನೂ ಗ್ಯಾಸ್ ಮೇಲೆ ಇಟ್ಕೊಂಡ್ರೆ ಪೇಡೆ ಗಟ್ಟಿಯಾಗಿ ಬರುತ್ತೆ. ನಿಮಗೇನಾದರೂ ಪೇಡೆ ಸಾಫ್ಟಾಗಿ ಮೆತ್ತಗಿನ ಪೇಡೆ ಬೇಕು ಅಂತಾದರೆ ಅದು ಇಷ್ಟು ಹದಕ್ಕೆ ಬಂದಾಗ ಅಂದರೆ ಒಂದು ಸ್ವಲ್ಪ ನೋಡಿ, ಈಗ ನೀವು ನೋಡ್ತಾ ಇದ್ದೀರಿ ಅಲ್ವಾ, ಈ ಹದಕ್ಕೆ ಬಂದಾಗ ಸ್ಟೋವ್ ಮಾಡಿಕೊಂಡು ಕೆಳಗಡೆ ಇಳಿಸಿಟ್ಕೊಂಡು ಪುನಃ ನೀವು ಇದೇ ರೀತಿ ಕಂಟಿನ್ಯೂಸ್ ಆಗಿ ಮಗ್ಚ್ತಾ ಹೋಗಬೇಕು. ಮತ್ತು ಈಗಾಗಲೇ ನಾನು ಕೃಷ್ಣ ಜನ್ಮಾಷ್ಟಮಿಗೆ ಮಾಡುವಂಥ ಸೊಳೆ ಉಂಡ್ಲೆ ಕಾಳನ್ನು ತೋರಿಸ್ಕೊಟ್ಟಿದ್ದೀನಿ, ಹಾಗೆ ಸೋರೆಕಾಯಿ ಪಾಯಸನ ತೋರಿಸ್ಕೊಟ್ಟಿದ್ದೀನಿ, ಮತ್ತು ದೇವರ ಪ್ರಸಾದಕ್ಕೆ ಮಾಡುವಂತಹ ಸಿಹಿ ಅವಲಕ್ಕಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆಲ್ಲ ರೆಸಿಪಿಗಳು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ನೋಡಿ, ಇದನ್ನು ಕಂಟಿನ್ಯೂಸ್ ಆಗಿ ನೀವು ಕೆಳಗಡೆ ಇಳಿಸಿಟ್ಕೊಂಡು ಈ ರೀತಿ ಮಗ್ಚ್ತಾನೆ ಹೋಗಬೇಕು. ಆವಾಗ ಏನಾಗುತ್ತೆ, ಅದು ಸ್ಮೂತ್ ಆಗ್ತಾ ಬರುತ್ತೆ ಪೇಡೆ, ಮತ್ತು ಸಾಫ್ಟ್ ಆಗಿ ಕೂಡ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಅವಾಗ ಎಷ್ಟು ಲಿಕ್ವಿಡಿ ಆಗಿತ್ತಲ್ವಾ. ಸೊ ಈಗ ನೋಡಿ ಇದು ಎಷ್ಟು ಗಟ್ಟಿ ಆಗ್ತಾ ಬಂದಿದೆ. ಈ ಹದಕ್ಕೆ ನೀವು ರೆಡಿ ಮಾಡಿಕೊಂಡು ಆಮೇಲೆ ಕೈಗೆ ಒಂದು ಸ್ವಲ್ಪ ತುಪ್ಪನ ಹಚ್ಕೊಳ್ತಾ ಇದ್ದೀನಿ. ಈಗ ನೋಡಿ ಒಂದು ಸ್ವಲ್ಪ ಸ್ವಲ್ಪನೇ ತಗೊಳ್ತಾ ನೀವು ಉಂಡೆ ಥರ ಮಾಡ್ಕೊಳ್ಬೇಕು. ನೋಡಿ ನೋಡಿ ಇಲ್ಲಿ ಎಷ್ಟು ಅದು ಸಾಫ್ಟ್ ಆಗಿ ಕಾಣಿಸ್ತಾ ಇದೆ ಅಲ್ವಾ, ನಿಮಗೆ ನೋಡಿದ್ರೇನೆ ಗೊತ್ತಾಗುತ್ತೆ ಅದು ಹೇಗಾಗಿದೆ ಹೇಳ್ಕೊಂಡು. ಇದು ಪರ್ಫೆಕ್ಟ್ ಆಗಿರುವಂತಹ ಒಂದು ಹದ. ಮತ್ತೆ ನೋಡಿ, ನಿಮಗೆ ಯಾವ ಸೈಜಿನ ಉಂಡೆ ಬೇಕು ಅಂತ ನೋಡಿಕೊಂಡು ಆ ಸೈಜಿನ ಉಂಡೆ ಮಾಡಿಬಿಟ್ಟು ಹಾಗೆ ಕೂಡ ಇಟ್ಕೊಳ್ಬೋದು. ಇಲ್ಲ ಅಂದರೆ ನೋಡಿ ಈ ರೀತಿ ಯಾವುದಾದ್ರೂ ಪೇಡ ಮೌಲ್ಡ್ ಇದ್ರೆ ಅದ್ರ ಮೇಲೆ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಅದನ್ನು ತೆಗೆದ್ಬಿಟ್ರೆ ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಸ್ವೀಟ್ ಶಾಪಿಂದ ಎಲ್ಲ ಪೇಡೆ ತೊಗೊಂಡು ಬರ್ತೀವಿ ಅಲ್ವಾ, ಸೊ ಈ ರೀತಿ ಡಿಸೈನ್ ಆಗಿರುತ್ತೆ ಮತ್ತು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ಪೇಡ ಮೌಲ್ಡಲ್ಲಿ ಹಾಕ್ಬಿಟ್ಟು ನಾನು ಈ ರೀತಿ ಪೇಡೆನ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿರುತ್ತೆ ಇದು. ಸೊ ಈ ಹದ್ದಲ್ಲಿ ನೀವು ಮಾಡಿಕೊಂಡ್ರೆ ಸಾಫ್ಟ್ ಆಗಿರುವಂಥ ಪೇಡೆ ರೆಡಿ ಆಗುತ್ತೆ. ಪೇಡ ಮೌಲ್ಡ್ ಇಲ್ಲ ಅಂತಾದರೆ ನೀವು ಹಾಗೆ ಕೂಡ ಜಸ್ಟ್ ಈ ರೀತಿ ಉಂಡೆ ಥರ ಮಾಡಿಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಹಾಗೆ ಪೇಡ ಶೇಪನ್ನು ಕೊಟ್ಬಿಟ್ರೆ ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಖಂಡಿತ ನೀವು ಒಮ್ಮೆ ಈ ಪೇಡೆನ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಕೂಡ ಮಾಡೋದು, ಸ್ವಲ್ಪ ಟೈಮ್ ಮಾತ್ರ ಜಾಸ್ತಿ ಬೇಕಾಗತ್ತೆ ಅಂತ ಹೇಳ್ಬೋದು. ಬಟ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಈ ಪೇಡ ಮಾಡೋದಕ್ಕೆ ಬೇಕಾಗಲ್ಲ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನೋಡಿ, ನಾನು ಹೇಳಿದ್ದಲ್ವಾ ಲಾಸ್ಟಲ್ಲಿ ನಿಮಗೆ ಒಂದು ಟಿಪ್ ಹೇಳ್ತೀನಿ ಅಂತ. ನೀವು ಜಾಸ್ತಿ ಹೊತ್ತು ಪೇಡನ ಗ್ಯಾಸ್ ಮೇಲೆ ಇಟ್ಕೊಂಡು ಕಾಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದು ಕೆಲವೊಮ್ಮೆ ನೀವು ಕೆಳಗಡೆ ಇಳಿಸಿಟ್ಕೊಂಡ ಒಂದು ಐದು ನಿಮಿಷಕ್ಕೇ ಪುಡಿ ಪುಡಿ ಆಗಿಬಿಡುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಾದರೆ ನೀವು ಮುಂಚೆನೇ ಕೆಳಗಿಳಿಸಿ ಇಟ್ಕೊಂಡು ಅದನ್ನು ಕೆಳಗಡೆ ಇಳಿಸಿ ಇಟ್ಬಿಟ್ಟು ತಿಕ್ಕಬೇಕು ಅದನ್ನು. ಇಲ್ಲ ಅಂತಾದರೆ ನೀವು ಪುಡಿ ಪುಡಿ ಆಗಿಬಿಟ್ಟಿತ್ತು, ನೀವು ಹದ ತಪ್ಪೇ ಹೋಗಿತ್ತು ಅಂತಾದರೆ ಅದಕ್ಕೆ ಒಂದು ಸ್ವಲ್ಪ ಬೆಚ್ಚಗಿನ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಸ್ಕೊಂಡು ಆಮೇಲೆ ಈ ರೀತಿ ಪೇಡೆ ಥರ ನೀವು ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಕೃಷ್ಣ ಜನ್ಮಾಷ್ಟಮಿಗೆ ಮಾಡಿರುವಂತಹ ಮಿಲ್ಕ್ ಪೇಡ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.